ಬಸವಣ್ಣನವರು ಲಿಂಗಾಯತ ಧರ್ಮವನ್ನ ಯಾವ ರೀತಿಯಲ್ಲಿ ಸ್ಥಾಪನೆ ಮಾಡಿದ್ರು? ಇಡೀ ಕೆಳವರ್ಗದ ನಿಮ್ನ ವರ್ಗದ ಸಮುದಾಯವನ್ನು ಕಟ್ಟಿಕೊಂಡೇ ಆ ಧರ್ಮವನ್ನು ಕಟ್ಟಿರ್ತಕ್ಕಂಥದ್ದಲ್ಲ. ಆ ನಿಮ್ನ ವರ್ಗದ ಸಮುದಾಯವನ್ನೇ ಕಟ್ಟಿಕೊಂಡು ಕಟ್ಟಬೇಕಾದ ಕಾರಣ ಏನಿತ್ತು? ಈ ದೇಶದಲ್ಲಿ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಅನ್ನತಕ್ಕಂಥ ಈ ಲ್ಯಾಡರ್ ಟೈಪ್ ಆಫ್ ಸೊಸೈಟಿಯ ಶ್ರೇಣೀಕೃತದ ವ್ಯವಸ್ಥೆ ಒಳಗಡೆ ಗುಡಿಯ ಒಳಗಡೆ ಪ್ರವೇಶ ಇಲ್ಲದಿದ್ದಾಗ, ಮನುಷ್ಯರನ್ನ ಮನುಷ್ಯರಾಗಿ ಕಾಣದೇ ಇದ್ದಾಗ, ತೊಂಬತ್ತೊಂಬತ್ತು ಪರ್ಸೆಂಟ್ ಸಮುದಾಯದವರು ಹೊರಗಡೆ ಇದ್ದಂಥ ಜನ ಈ ಭಾರತ ದೇಶದಿಂದ ಬೇರೆ ಧರ್ಮಗಳು ಬಂದು ಬಿಟ್ರೆ ಈ ದೇಶ ಹಾಳಾಗಿ ಹೋಗ್ತದಲ್ಲ ಅನ್ನತಕ್ಕಂಥ ಒಂದು ದೀರ್ಘ ಒಂದು ವಿಚಾರಧಾರೆಯನ್ನು ಇಟ್ಟುಕೊಂಡು ಒಂದು ಸಾವಿರ ವರ್ಷದ ಹಿಂದೆ ಜಾತ್ಯತೀತವಾದಂಥ ಪ್ರಜಾಪ್ರಭುತ್ವದ ಪ್ರಭು ಪರಂಪರೆಯ ಮೇಲೆ ಒಂದು ಪ್ರಜಾಪ್ರಭುತ್ವದ ಲಿಂಗಾಯತ ಧರ್ಮವನ್ನು ಕಟ್ಟಿ ಎಲ್ಲರನ್ನು ಒಗ್ಗೂಡಿಸಿದ್ರಲ್ಲ, ಆ ಧರ್ಮ ಮುಂದುವರಿಬೇಕನ್ನತಕ್ಕಂಥದ್ದು ಇಲ್ಲಿ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಬಹಳ ಜನರಿಗೆ ಧರ್ಮದ ಬಗ್ಗೆ ಕಲ್ಪನೆ ಇಲ್ಲ. ಬಹಳ ಜನ ಧರ್ಮದ ವಿಚಾರಧಾರೆಗಳನ್ನು ಮಾತನಾಡುವಾಗ ಎಲ್ಲೋ ಒಂದು ಕಡೆ ಸಂಪ್ರದಾಯದ ತಳಹದಿಯ ಮೇಲೆ ಮಾತನಾಡ್ತಾರೆ ಹೊರತು ಮನುಷ್ಯತ್ವದ ತಳಹದಿಯ ಮೇಲೆ ಮಾತನಾಡೋದಿಲ್ಲ. ಸಂಪ್ರದಾಯದ ತಳಹದಿ ಮೇಲೆ ಮಾತನಾಡೋದು ಬೇರೆ, ಮನುಷ್ಯತ್ವದ ತಳಹದಿಯಲ್ಲಿ ಮಾತನಾಡಬೇಕಲ್ಲ. ಆ ಧರ್ಮವನ್ನು ಕೊಟ್ಟವನು ಬಸವಣ್ಣ. ಎಲ್ಲ ಪ್ರವಾದಿಗಳು ಮಹಾತ್ಮರು ದೇವರ ಧರ್ಮದ ಬಗ್ಗೆ ಮಾತನಾಡಿದ್ರೆ ಮನುಷ್ಯರ ಬಗ್ಗೆ ಮಾತನಾಡಿದವರು ಬಸವಣ್ಣ ಮಾತ್ರ ಅನ್ನತಕ್ಕಂಥದ್ದನ್ನು ಅರ್ಥ ಮಾಡಿಕೊಳ್ಳಬೇಕಾಗಿರ್ತಕ್ಕಂಥ. ಅದಕ್ಕಾಗಿ ನಾನು ಹೆಚ್ಚು ಮಾತನಾಡೋದಿಲ್ಲ. ನಾನು ಒಂದೇ ಮಾತನ್ನು ಹೇಳ್ತೇನೆ, ರಾಷ್ಟ್ರಧರ್ಮ ಯಾವುದಾರಿದ್ರೆ ಅದು ಲಿಂಗಾಯತ ಧರ್ಮ ಅನ್ನತಕ್ಕಂಥದ್ದನ್ನು ಅರ್ಥ ಮಾಡಿಕೊಳ್ಳಬೇಕಾಗಿರ್ತದೆ. ರಾಷ್ಟ್ರಧರ್ಮವನ್ನು ಕಟ್ಟಿದ್ರು ಅವರು. ಲಿಂಗಾಯತ ಧರ್ಮ ಅಂದ್ರೆ ಅದು ರಾಷ್ಟ್ರಧರ್ಮ, ಅದು ಅದು ಮಾನವ ಹಕ್ಕುಗಳ ಪ್ರತಿಪಾದನೆಯ ಧರ್ಮ. ಅದು ಎಂತಹ ರಾಷ್ಟ್ರಧರ್ಮವನ್ನು ಕಟ್ಟಿದ್ರು ಅಂದ್ರೆ, ಅನುಭಾವ ಮಂಟಪದಲ್ಲಿ ಇದೇ ನೆಲದಲ್ಲಿ ಹುಟ್ಟಿದಂಥ ನಟುವರ ಜಾತಿಯಿಂದ ಬಂದಿರತಕ್ಕಂಥ ಅರಿವು ಆಚಾರ ಅನುಭವ ಹೊಂದಿರತಕ್ಕಂಥ ಪ್ರಭುದೇವರನ್ನ ಶೂನ್ಯ ಪೀಠವನ್ನು ಮಾಡಿಸಿ. ಸಾಮಾನ್ಯವಾದ ವಿಚಾರಧಾರೆಗಳೆಲ್ಲ ಈ ವೇದಿಕೆಗಳು ಬಹಳ ಅರ್ಥಪೂರ್ಣವಾಗಿ ಚರ್ಚೆಗಳಾಗ್ತಾ ಇದೆ ಒಂದು ತಿಂಗಳಿಂದ. ನಮ್ಮಗಳಿಗೆ ಗೊತ್ತಾಗ್ತಾ ಇಲ್ಲ, ಬಹಳ ಸಂತೋಷ ಪಡ್ತಾ ಇದ್ದೇವೆ, ಅಭಿಮಾನದಿಂದ ಸಂತೋಷ ಇದ್ದೇವೆ ಹೊರತು ಅನುಭವದಿಂದ ಇಲ್ಲ. ನಾವ್ಯಾರು ಅನುಭವದ ಎಡೆಗೆ ಬಂದಾಗ ಮಾತ್ರ ಲಿಂಗಾಯತರು ಧರ್ಮ ಉಳಿತದೆ. ಇದು ಅಸ್ಪೃಶ್ಯತೆಯ ನಿವಾರಣೆಯ ಧರ್ಮ, ಇದು ಪ್ರತಿಯೊಬ್ಬರನ್ನ ಪ್ರೀತಿ ಮಾಡಿರ್ತಕ್ಕಂಥ ಸಂಸ್ಕೃತಿಯ ಧರ್ಮ. ದೇವಸ್ಥಾನದ ಒಳಗಡೆ ಬಿಡದೇ ಇದ್ದಾಗ ದೇಹವೇ ದೇವಾಲಯ ಅಂತ ಅಂತ ಹೇಳಿರ್ತಕ್ಕಂಥ ಸಂಸ್ಕೃತಿಯ ಧರ್ಮ. ವೇಶ್ಯರನ್ನ ಹೊರಗಡೆ ಇಟ್ಟಾಗ ಹದಿಮೂರು ಸಾವಿರ ಜನ ವೇಶ್ಯರನ್ನ ಶರಣೆಯರನ್ನಾಗಿ ಮಾಡಿರ್ತಕ್ಕಂಥ ಧರ್ಮ. ನಂದು ಕೌಂಡಲ್ಯ ಗೋತ್ರ, ಗೌತಮ ಗೋತ್ರ, ವಿಶ್ವಾಮಿತ್ರನ ಗೋತ್ರ ಅಂತ ಹೇಳಿದಂಥ ದಿನಮಾನ ಕಾಲದಲ್ಲಿ ಹನ್ನೆರಡನೇ ಶತಮಾನದಲ್ಲಿ ಮಾದಾರ ಚೆನ್ನಯ್ಯನ ಗೋತ್ರ ಅಂತ ಹೇಳಿರ್ತಕ್ಕಂಥ ಧರ್ಮ ಇದು. ಕೇಸರಿ ಬಾತ್ ತಿನ್ನುವ ಧರ್ಮ ಅಲ್ಲ, ಮಾದಾರ ಚೆನ್ನಯ್ಯನ ಅಂಬಲಿಯನ್ನು ಉಂಡಂಥ ಧರ್ಮ ಅನ್ನತಕ್ಕಂಥದ್ದು ಅರ್ಥ ಮಾಡಿಕೊಳ್ಳಬೇಕಾಗಿರ್ತಕ್ಕಂಥದ್ದು.